ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಜೀವನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋಗಳನ್ನ ಕೊನೆ ತನಕ ನೋಡಿ ಗೆಳೆಯರೆ. ಆ, ಇಂದಿನ ವಿಡಿಯೋದಲ್ಲಿ ಆ, ಜಮೀನಿನ ಸರ್ವೆ ಅಂದರೆ ಈ ಹಿಂದೆ ಇದ್ದಂಥ ಜಮೀನಿನ ಸರ್ವೆ ಇದ್ದ ಪದ್ಧತಿ ಬದಲಿಗೆ ಇವಾಗ ಪೂರ್ತಿ ಡಿಜಿಟಲೀಕರಣ ಮಾಡ್ತಾ ಇದ್ದಾರೆ. ಅಂದರೆ ಚೈನ್ ಇಟ್ಕೊಂಡು ಅಳೆಯುವಂಥ ಆ ಒಂದು ಪದ್ಧತಿ ಇನ್ನು ಮುಂದೆ ಬ್ರೇಕ್ ಬೀಳ್ತಾ ಇದೆ. ಇನ್ನು ಮುಂದೆ ಎಲ್ಲದಕ್ಕೂ ರಾಜ್ಯ ಸರ್ಕಾರ ಡಿಜಿಟಲ್ ಸ್ಪರ್ಶ ನೀಡಲು ಮುಂದಾಗಿದೆ. ಹೌದು ಸ್ನೇಹಿತರೆ, ಜಮೀನಿನ ಸರ್ವೆ ನಡೆಸಲು ಈ ಹಿಂದೆ ಇದ್ದಂತಹ ಚೈನ್ ಪದ್ಧತಿ ಇನ್ನು ಮುಂದೆ ಬ್ರೇಕ್ ಬೀಳಲಿದೆ. ಭೂಮಾಪನ ಇಲಾಖೆಯ ಮೂಲಕ ನಡೆಸುವ ಭೂ ಸರ್ವೆಗೆ ರಾಜ್ಯ ಸರ್ಕಾರವು ಡಿಜಿಟಲ್ ಸ್ಪರ್ಶ ನೀಡಲು ಮುಂದಾಗಿದೆ. ಅಂದರೆ ಈ ಥರ ತಮ್ಮ ಜಮೀನಿನ ಸರ್ವೆಯನ್ನು ನಡೆಸುವ ಸಮಯದಲ್ಲಿ ಅನುಭವಿಸುವಂತಹ ಭ್ರಷ್ಟಾಚಾರ ತಡೆ ಮತ್ತು ಜಮೀನಿನ ಸರ್ವೆ ವೇಗವನ್ನು ಹೆಚ್ಚಳ ಮಾಡಲು ಹಾಗೂ ಸರ್ವೆ ಕುರಿತು ನಿಖರ ವರದಿಯನ್ನು ಸರ್ವೇಯರ್ಗಳಿಗೆ ಒದಗಿಸಲು ಡಿಜಿಟಲ್ ಮಾದರಿಯನ್ನು ಅನುಸರಿಸಿ ತಂತ್ರಜ್ಞಾನ ಆಧಾರಿತ ರೋವರ್ ಉಪಕರಣವನ್ನು ಬಳಕೆ ಮಾಡಿ ಜಮೀನಿನ ಸರ್ವೆ ಮಾಡುವ ವಿಧಾನವನ್ನು ಜಾರಿಗೆ ತರಲು ಸರ್ಕಾರ ಸಹ ಮುಂದಾಗಿದೆ ಅಂತಲೇ ಹೇಳ್ಬೋದು. ಏನಿದು ತಂತ್ರಜ್ಞಾನ ಅಂದರೆ, ಏನಿದು ತಂತ್ರಜ್ಞಾನ ಆಧಾರಿತ ರೋವರ್ ಉಪಕರಣವನ್ನು ಬಳಕೆ ಮಾಡಿಕೊಂಡು ಜಮೀನಿನ ಸರ್ವೆ ಮಾಡುವ ವಿಧಾನ, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಪ್ರಸ್ತುತ ಸರ್ವೆ ವಿಧಾನ ಹೇಗಿದೆ, ಇನ್ನಿತರ ಸಂಪೂರ್ಣ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಈಗ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. Land survey by new technology ಅಂದರೆ ಕರ್ನಾಟಕ ರಾಜ್ಯದಲ್ಲಿ ರೈತರು ತಮ್ಮ ಜಮೀನಿನ ಸರ್ವೆ ಮಾಡಿಸಬೇಕೆಂದರೆ ಕನಿಷ್ಠ ಮೂರರಿಂದ ನಾಲ್ಕು ತಾಸು ಬಿಸಿಲಿನಲ್ಲಿ ಹರಸಾಹಸ ಪಡಬೇಕಿತ್ತು. ಆದರೆ ಇನ್ನು ಮುಂದೆ ಇದು ಅತ್ಯಂತ ಸುಲಭವಾಗಲಿದೆ. ಅದೇಗೆ ಅಂದರೆ modern technology based rovers for surveying ಅಂದರೆ, ಏಕೆಂದರೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯು ಹೊಸ ಆಧುನಿಕ ತಂತ್ರಜ್ಞಾನ ಆಧಾರಿತ ರೋವರನ್ನು ಸರ್ವೇಯರ್ಗಳಿಗೆ ನೀಡ್ತಾ ಇದೆ. ಇದು ಕಂದಾಯ ಇಲಾಖೆಯ ಐತಿಹಾಸಿಕ ದೊಡ್ಡ ಬದಲಾವಣೆ ಅಂದರೆ ತಪ್ಪಾಗಲಾರ್ದು. ಚೈನ್ ಹಿಡಿದು ಸರ್ವೆ ಮಾಡಲು ನಾಲ್ಕು ತಾಸು ಬೇಕಾಗ್ತಿತ್ತು. ಆದರೆ ಈ ಹೊಸ ತಂತ್ರಜ್ಞಾನದ ಮುಖಾಂತರ ಕೇವಲ ಹತ್ತು ನಿಮಿಷದಲ್ಲಿ ಸರ್ವೆ ಮಾಡಬಹುದು. ಹೌದು ಸ್ನೇಹಿತರೆ, ಈ ಮೊದಲು ಚೈನ್ ಮುಖಾಂತರ ಜಮೀನಿನ ಸರ್ವೆ ಮಾಡಲು ಕನಿಷ್ಠ ಒಂದು ತಾಸು ಅಥವಾ ಅದರ ನಕ್ಷೆ ಹಾಕಲು ಕನಿಷ್ಠ ಮೂರು ತಾಸುಗಳ ಸಮಯ ವ್ಯರ್ಥವಾಗುತ್ತಿತ್ತು. ಅದೇ ರೀತಿ ಒಬ್ಬ ಭೂಮಾಪಕರ ಜೊತೆಗೆ ಇಬ್ಬರು ಸಹಾಯಕರ ಅವಶ್ಯಕತೆ ಕೂಡ ಚೈನ್ ಸರ್ವೆ ಪದ್ಧತಿಗೆ ಬೇಕಾಗ್ತಿತ್ತು. ಆದರೆ ಈ ಹೊಸ ತಂತ್ರಜ್ಞಾನದಲ್ಲಿ ಭೂಮಾಪಕರು ಕೇವಲ ಹತ್ತು ನಿಮಿಷದಲ್ಲಿ ನಿಮ್ಮ ಜಮೀನಿನ ಸರ್ವೆನ ಮಾಡಿಕೊಡ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ವಿಚಾರ ಅಂದರೆ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯ ಅಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟು ರಾಜ್ಯದ ನಾನ್ನೂರ ಅರವತ್ತೈದು ಭೂಮಾಪಕರಿಗೆ ಈ ಆಧುನಿಕ ತಂತ್ರಜ್ಞಾನ ಆಧಾರಿತ ರೋವರ್ಗಳನ್ನು ನಿನ್ನೆ ವಿತರಣೆ ಮಾಡಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಎಂಟುನೂರ ಮೂವತ್ತರಿಂದ ಸಾವಿರದ ಎಂಟುನೂರ ಎಪ್ಪತ್ತರವರೆಗೆ ಸ್ವಲ್ಪ ಪ್ರಮಾಣದಲ್ಲಿ ಭೂಮಾಪನ ಕಾರ್ಯ ನಡೆದಿತ್ತು. ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಆಗಿದ್ದನ್ನು ಬಿಟ್ಟರೆ ಮತ್ತೆ ಸರ್ವೆ ಕಾರ್ಯವು ಹೆಚ್ಚಿನ ಮಟ್ಟದಲ್ಲಿ ಆಗಲಿಲ್ಲ. ಆದರೆ ಇತ್ತೀಚೆಗೆ ಹೆಚ್ಚಿರುವ ನಾನಾ ಸಮಸ್ಯೆಗಳಿಂದ ಸರ್ವೆ ಕಾರ್ಯಕ್ಕೆ ಬೇಡಿಕೆ ಹೆಚ್ಚಾಗ್ತಾಯಿದೆ. ಆದರೆ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಚೈನ್ ಸರ್ವೆ ಪದ್ಧತಿಯನ್ನೇ ಈಗಲೂ ಬಳಸುತ್ತಿರುವುದು ಭೂಮಾಪಕರಿಗೆ ಕಷ್ಟವಾಗುತ್ತಿದೆ. ಆದ್ದರಿಂದ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯು ಈ ಹೊಸ ಅನುಕ್ರಮವನ್ನು ಜಾರಿಗೆ ತಂದಿದೆ ಅಂತಲೇ ಹೇಳ್ಬೋದು. ಅಂದರೆ survey new technology rover survey ವಿಶೇಷತೆಗಳೇನು?
ಪ್ರಸ್ತುತ ಜಮೀನಿನ ಸರ್ವೆಯನ್ನು ಮಾಡಲು ಭೂಮಾಪನ ಇಲಾಖೆಯಿಂದ ಸರ್ವೇಯರ್ಗಳಿಗೆ ಈ ಐದು ಕೆ ಜಿ ತೂಕದ ಚೈನ್ ಹಿಡಿದು ಸರ್ವೆ ಮಾಡಬೇಕು. ಗುಡ್ಡಗಾಡು, ಕೆರೆ, ಅರಣ್ಯ ಪ್ರದೇಶಗಳಲ್ಲಿ ಸರ್ವೆ ಮಾಡುವುದು ದೊಡ್ಡ ಸವಾಲಿನ ಮತ್ತು ಕಷ್ಟಕರ ಕೆಲಸ ಆಗಿತ್ತು. ಇದಕ್ಕೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಈಸಿ ಮಾಡಲು ಈ ರೋವರ್ ಉಪಕರಣ ಮಾಡಲಿದೆ. ಈ ಉಪಕರಣವು ಎಂಟುನೂರು ಗ್ರಾಂ ತೂಕ ಇರಲಿದ್ದು, ರೋವರ್ ಉಪಕರಣದ ಸಹಾಯದಿಂದಾಗಿ ಸುಲಭವಾಗಿ ಜಮೀನಿನ ಸರ್ವೆಯನ್ನು ಮಾಡ್ಬೋದು. ಸರ್ವೆ ಆಫ್ ಇಂಡಿಯಾ ವತಿಯಿಂದ ರಾಜ್ಯದಲ್ಲಿ ನಲವತ್ತೊಂಬತ್ತು ಕಂಟಿನ್ಯೂಸ್ಲಿ ಆಪರೇಟಿಂಗ್ ರೆಫರೆನ್ಸ್ ಸ್ಟೇಷನ್ಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ಇದರೊಂದಿಗೆ ರೋವರ್ ಸಂಪರ್ಕವನ್ನು ಕಲ್ಪಿಸಿ ಜಮೀನು ಸರ್ವೆ ಮಾಡಿಸಿದಾಗ ಸ್ವಯಂಚಾಲಿತವಾಗಿ ಗಡಿ ಗುರುತು ಮಾಡಿ ಟ್ಯಾಬ್ಗೆ ಸಂಪರ್ಕವನ್ನು ನೀಡುತ್ತದೆ. ಎರಡು ಸೆಂಟಿಮೀಟರ್ ಮಾತ್ರ ವ್ಯತ್ಯಾಸ ಬರಲಿದೆ. ಆರು ತಿಂಗಳಿಂದ ಪ್ರಾಯೋಗಿಕವಾಗಿ ಬಳಕೆ ಮಾಡಿದ್ದು, ಸರ್ವೇಯರ್ಗಳಿಗೆ ಈ ಕುರಿತು ತರಬೇತಿಯನ್ನು ಕೂಡ ನೀಡಲಾಗಿದೆ ಎಂದು ಭೂ ದಾಖಲೆಗಳ ಇಲಾಖೆ ಆಯುಕ್ತರಾದ ಜೆ ಮಂಜುನಾಥ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸರ್ವೆ ನ್ಯೂ ಟೆಕ್ನಾಲಜಿ ಬೆನಿಫಿಟ್ಸ್, ಹೊಸ ಆಧುನಿಕ ತಂತ್ರಜ್ಞಾನ ಆಧಾರಿತ ರೋವರ್ ಸರ್ವೆ ಪದ್ಧತಿಯ ಲಾಭಗಳು. ಏನಪ್ಪ ಇದರಿಂದ ಲಾಭಗಳು ಅಂದರೆ, ಈ ಹೊಸ ಆಧುನಿಕ ತಂತ್ರಜ್ಞಾನ ಆಧಾರಿತ ರೋವರ್ ಸರ್ವೆ ಪದ್ಧತಿಯಿಂದ ಅಕ್ರಮಗಳಿಗೆ ಕಡಿವಾಣ ಹಾಕ್ಬೋದು. ಅನವಶ್ಯಕವಾಗಿ ಭೂಮಾಪಕರ ಸಮಯ ಮತ್ತು ಶಕ್ತಿ ವ್ಯರ್ಥವಾಗುವುದಿಲ್ಲ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ರೈತರಿಗೆ ಸರ್ವೆ ಸೌಲಭ್ಯವನ್ನು ಒದಗಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.